ಒಂದು ಸರಳ ಪ್ರೇಮ ಕತೆ ಫಸ್ಟ್ ಆಫ್ ಆಲ್ ನನಗೆ ವಿನು ಬಹಳ ಚೆನ್ನಾಗಿ ಕಾಣಿಸ್ತಾ ಅಂತ ಅನ್ನಿಸ್ಬಿಟ್ಟಿದೆ ವಿನು ಕ್ಯಾರೆಕ್ಟರ್ನ ಬಿಟ್ಟು ಒಂದು ಕಿಂಚಿತ್ತು ಅಳ್ಳಾಡದೆ ಒಂದು ಕ್ಯಾರೆಕ್ಟರ್ಗೆ ಬಹಳ ತೂಕದಿಂದ ಅವನ ಕೆಲಸನ ಅವರ ಒಂದು ಜವಾಬ್ದಾರಿನ ನಿಭಾಯಿಸಿದರೆ ಅನ್ನೋ ಒಂದು ಅಪಹಳ ಒಂದು ಪಾಸಿಟಿವ್ ನಂಬಿಕೆ ಇದೆ ಬಿಚ್ ಐ ಆಮ್ ವೆರಿ ಪ್ರೌಡ್ ನಮಗೆ ಕ್ಯಾರೆಕ್ಟರ್ ಡ್ರಿವನ್ ರೋಲ್ಸ್ ಮಾಡೋಕೆ ಬಹಳ ಕಷ್ಟ ನನಗೆ ನನಗೇನು ಕ್ಯಾರೆಕ್ಟರ್ ಡ್ರಿವನ್ ರೋಲ್ಸ್ ಕೊಟ್ಟರೆ ನಡೆದ್ಬಿಡ್ತೀನಿ ಓದ್ಕೊಂಡ್ ಹೋದಿನಿ ತುಂಬ ಸಜೆಷನ್ಸ್ ಕೇಳ್ತೀನಿ ಆಯ್ ಟು ಕರೆಕ್ಟ್ ಮಾಡ್ಸೋದು ಈ ಪಿಚ್ಚರಲ್ಲಿ ಪ್ರತಿ ಒಂದು ವಿಚಾರದಲ್ಲೂ ನನಗೆ ಪ್ರತಿ ಒಂದು ಕ್ಯಾರೆಕ್ಟರ್ಸು ಆಯಕ್ಟರ್ಸು ತುಂಬ ಅಚ್ಚುಕಟ್ಟಾಗಿ ಕಾಣಿಸ್ತದೆ ರೀ ಅವಾಗ ಭಾಳ ದೊಡ್ಡ ಕಾಣಿಸ್ತಿದೆ ಕಣಮ್ಮ ನೀವು ಅಷ್ಟೇ ಇನ್ನೂ ತಿಳೋ ಎಮ್ ಅಷ್ಟೇ ಆ್ಯಂಡ್ ಆಲ್ ದ ಬರಿ ಬಸ್ ದ ಎಂಡ ಆ ಟಿ ಈ ಪ್ರೇಮಿಗಳವ ಫೆಬ್ರವರಿ ಫೋರ್ಟೀಂತು ಇದು ನಮ್ಮ ವ್ಯಾಲೆಂಟೈನ್ಸ್ ಡೇ ಸೊ ಪ್ರೀಮಿಗಳ ವಾರ ಅಂತಿದ್ದಂಗೆ ಎಂಟನೇ ತಾರೀಕು ಪ್ರೀಮಿಯರ್ ಶೋ ಇದೆ ನೈನ್ ಇಂದ ರಿಲೀಸ್ ಅಂದ್ರೆ ಯಾರು ಯಾರು ಇದ್ದಿರೋ ಯಾರು ಯಾರು ಲವ್ ಮಾಡಿದಿರೋ ಯಾರ್ಯಾರು ಲವ್ ಮಾಡಿ ಮತ್ತೆಲ್ಲ ಮದುವಾಗಿದಿರೋ ಈ ಪ್ರೊಡ್ಯೂಸರ್ ತರ ಇವರು ಹೇಳಿದ ಕಥೆ ತರ ಎಲ್ಲಾ ಪ್ರೇಮಿಗಳು ಈ ಪಿಕ್ಚರ್ನ ನೋಡಿ ನಮ್ಮ ಹುಡುಗ ಅಭಿಮೂಲ್ ಆಗಲಿ ಅಂತ ನಿಮಗೆ ಒಳ್ಳೇದಾಗಲಿ ಅಂತ ಈ ಮೂಲಕ ನಾನು ನೋ ಈ ಪಿಕ್ಚರ್ ವಿನ ಸೂಪರ್ ಟೂಪರ್ ಸಕ್ಸಸ್ ಆಗ್ಬೇಕು ಅಂತ ನಾನು ಹರಿಸ್ತಾ ನೀವೆಲ್ಲರೂ ಇದೇ ಪಿಕ್ಚರ್ಪೋರ್ಟ್ ಮಾಡ್ಬೇಕು ಕೇಳ್ಕೊತೀನಿ ಸುನಿ ಅವ್ರ ಬಗ್ಗೆ ಹೇಳಬೇಕು ಕರೆಕ್ಟ್ ಸುನಿ ಅವ್ರಿಗೆ ಲೈಕ್ ಹಿಸ್ ಮೇಕಿಂಗ್ ಸ್ಟೈಲ್ ಅವ್ರು ಚೆನ್ನಾಗಿ ಪ್ರಿಪೇರ್ ಆಗ್ತಾರೆ ಒಬ್ಬ ಆಕ್ಟರ್ ಆಗಲಿ ಹೀರೋನ ಪ್ರೀತಿಸ್ತಾರೆ ಹೀರೋನ ಪ್ರೀತಿಸಿದಾಗ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬರುತ್ತೆ ಆಮೇಲೆ ಅದು ಕಾಣಿಸುತ್ತೆ ಇನ್ನು ಆಮೇಲೆ ಸುನಿ ಅವ್ರಿಗೆ ಇರುವಂತ ಬಾಂಡೇಜ್ ಆಮೇಲೆ ಅವ್ರಿಗೂ ಆಕ್ಟರ್ಸ್ ಇರುವಂತ ಬಾಂಡೇಜ್ ಈ ತರ ಕಥೆಗಳಲ್ಲಿ ನಾನು ತುಂಬಾ ಟ್ರೈ ಮಾಡ್ತೀನಿ ಬರೋ ನಿರ್ಮಾಪಕರ ಹತ್ರ ಬರೋ ನಿರ್ದೇಶಕರ ಹತ್ರ ನಾನು ತುಂಬಾ ಕೇಳ್ಕೊತೀನಿ ನನ್ಗೊಂದು ರಾಂಕ್ ಕೊಡಿ ನಾನು ರೊಮ್ಯಾಂಕ್ಸ್ ಮಾಡ್ಬೇಕು ನಾನು ಒಂದು ಮಾಡ್ಕೊಂಡು ಹಿಂಗ್ ಮಾಡ್ಬೇಕು ನೋಡೋ ಮತ್ತೆ ಇಲ್ಲೇ ಹೆಂಗ್ ನೋಡ್ತಾ ಇದೆ ನೋಡ್ತಾ ಇದೆ ಸೊ ದೇ ಡೋಂಟ್ ಲೈಕ್ ಮೀ ಡೂಯಿಂಗ್ ರೈಟ್ ಅನ್ಸುತ್ತೆ ಬಿಕಾಸ್ ನನಗೂ ಮದುವೆಗೆ ಎರಡು ಮಕ್ಕಳು ಆಗಿದೆ ಬಟ್ ದಿಸ್ ಇಸ್ ದ ಏಜ್ ವಿರೇ ಯು ಎಂಜಾಯ್ ಎಲ್ಲ ಚೆನ್ನಾಗಿ

¡Vamos!